ಬರ್ತೈತ್ರಿ ಹರಿಗೆ ರಾಯಬಾಗ್ ತಕ. ನಾವ್ ಬರ್ಬೇಕಂದ್ರ ಒಮ್ಮೊಮ್ಮೆ ಏಳ್ ಗಂಟೆಗೆ ಬರ್ತೈತಿ, ಒಮ್ಮೆ ಆರೂವರೆಗೆ ಬರ್ತೈತಿ. ಯಾವ ಯಾವ್ದಕ್ ಹೋಗ್ಬೇಕು ನಾವ? ಮತ್ ಕಾಲೇಜ್ದಾಗ ಲೇಟ್ ಮಾಡಿ ಹೋದ್ರ ನಮ್ಮನ್ನ ಒಳಗಡೆ ಕರ್ಕೊಳಂಗಿಲ್ಲ. ಒಳಗಡೆ ಎದಕ್ ಕರ್ಕೊಂಡ್ ಅವ್ರ ಪ್ರಿನ್ಸಿಪಾಲ್ ಸರ್ ಉಳ್ಕದವ್ರಿಗೆ ಡಿಸ್ಟರ್ಬ್ ಆಕತಿ, ನಾ ನೀವ್ಯಾಕ ಲೇಟ್ ಮಾಡಿ ಬರ್ತೀರಿ, ನೀವು ಕರೆಕ್ಟ್ ಟೈಮ್ ಏಳುವರೆಗೆ ಅಂದ್ರೆ ಇರ್ಬೇಕತ್ತಾರ. ನಾವ್ ಹೆಂಗ್ ಹೋಗುದ? ಬಸ್ ಬಸ್ ಬಿಡ, ಇವ್ರು ಬಸ್ ಬಿಡತ್ ಹೇಳಿ ಎಷ್ಟು ಸಲ ಹೇಳ್ರು. ಇದು ಎಂದಿಂದ ಎಷ್ಟು ನಾಲ್ಕೈದು ವರ್ಷ ಆದ್ರೂ ಎಷ್ಟು ಸಲ ಸ್ಟ್ರೈಕ್ ಮಾಡ್ರು ಯಾರು ಒಬ್ರು ಒಂದ್ ರೆಸ್ಪಾನ್ಸ್ ಇದನ್ನ ಕೊಟ್ಟಿಲ್ಲ. ನಾವ್ ನಾವಂತೂ ಈಗ ಹೇಳ್ಬೇಕಂದ್ರ ನಮ್ಮ ನಮ್ಮ ಮನ್ಯಾಗ ಏನ್ ಹೇಳ್ತಾರ, ನೆಕ್ಸ್ಟ್ ಇಯರ್ ನೀವು ಸಾಲಿಗೆ ಹೋಗ್ಬೇಡ್ರಿ, ಮದ್ವಿ ಮಾಡ್ಕೊಡ್ತು ಅನ್ನತ್ತಾರು. ಈಗ ನಾವ್ ಎಲ್ಲಾರ ಈಗ ಮತ್ ಮಧ್ಯಾಹ್ನ ಸ್ಕೂಲ್ ಬಿಟ್ರು ಸಹ ನಮಗ ಮಧ್ಯಾಹ್ನ ಬರಾಕ ಇದನ್ನ ಬಸ್ಸಿನ ವ್ಯವಸ್ಥೆ ಇಲ್ಲ. ಬಸ್ ಬರ್ಬೇಕಂದ್ರ ಒಂದ್ ಬಸ್ ಇದ್ರು ಆ ಬಸ್ ಸುದಕ್ ನಿಲ್ಸಂಗಿಲ್ಲ. ಅವರು ಕೂಡ ಈಗ ಸ್ಟ್ರೈ ಇದನ್ನಾಗೈತಿ, ಬಾಳ್ ರಶ್ ಆಗೈತಿ, ಹೆಂಗ್ ಕುಣ್ಸ್ಕೋತಾರ. ನಾವ್ ಬರ್ಬೇಕಾದ್ರೆ ಸವಸುದ್ದಿ ತಕ ಹದಿನೈದು ಕಿಲೋಮೀಟರ್ ನಡ್ಕೋತ ಬರ್ಬೇಕು ಮುಗುಳ್ಕೊಡದಿಂದ. ನಾ ನಮ್ಮನ್ ಯಾರ್ ನಮ್ಮ ಮನ್ಯಾಗ ನಮ್ಮ ಅಪ್ಪ ನಮ್ಮ ಅಪ್ಪ ಅವ್ವ ಸಾಲಿಗೆ ಹೋಗಾರ ತಿಳ್ಕೊತಾರ. ನಾವ್ ಸಾಲಿಗೆ ಹೋದ್ರುನು ಈ ಅಳ್ತಿ ಬಸ್ಸಿಂದ ಇದನ್ನ ಇದ್ರು ನಮ್ಮನ್ ಪ್ರಾಬ್ಲಮ್ ಇದ್ರು ಯಾರು ಒಬ್ರು ರೆಸ್ಪಾನ್ಸಿಬಿಲಿಟಿ ಮಾಡ್ತಾ ಇಲ್ಲ. ನಾವ್ ಏನು ಕಾಲೇಜ್ ಹೋಗೋದೋ ಬೇಡ, ಏನ್ ನಮ್ ಕಾಲೇಜ್ ಹೋಗ್ಬೇಡ ಅಂತ ಹೇಳಿ ನಮ್ ಮುಂದಿನ ಮುಂದಿನ ವರ್ಷ ನಮ್ಮನ್ ಕಾಲೇಜ್ ಕಳ್ಸುದಿಲ್ಲ ಅನ್ನತ್ತಾರ. ಈಗ ಹೆಂಗ್ ಮಾಡ್ಬೇಕು ನಾವು? ಬಸ್ ವ್ಯವಸ್ಥೆ ಹೆಂಗಾದ್ರೂ ಮಾಡಿ ಇದನ್ ಮಾಡ್ಬೇಕು, ಇಲ್ಲಾಂದ್ರ ನಮ್ಮನ್ ಮದ್ವಿ ಮಾಡಿ ಕೊಡ್ತಾನತ್ತಾರ. ನಾವು ಕಲಿಯುವಂತ ಎಜುಕೇಶನ್ ಅನ್ನ ಹಾಳ್ ಮಾಡತ್ತಾರ. ನಾವ್ ಈ ಬಸ್ ಬಸ್ಸಿನ ಸಂಬಂಧ ನಮ್ಮನ್ನ ಎಜುಕೇಶನ್ ಹಾಳಾಗೈತಿ. ನಾವ್ ಈಗ ಹೆಂಗ್ ಮಾಡ್ಬೇಕು? ಅದಕ್ಕೊಂದು ಪರಿಹಾರವನ್ನ ನೀವ ಕೊಡ್ಬೇಕು. ನನ್ನ ಹೆಸರು ಗಾಯತ್ರಿ ಬೆಟ್ಕೇರಿ.
ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಕಾಲೇಜ್ಗೆ ಹೋಗಕ ಬಸ್ ಅನುಕೂಲ ಇಲ್ರಿ. ಮೂಡಲಗಿ ಬಸ್ ಒಂದ್ ಐತ್ರಿ. ಆಲ್ರೆಡಿ ಕಣದಾಳ, ಸವಸುದ್ದಿ, ಯತ್ನಾಳ ಎಲ್ಲಾ ವಿದ್ಯಾರ್ಥಿಗಳು ನೂರ್ ನೂರ್ ಜನ ಬರ್ತಾರೆ. ಆದ್ರೆ ಇಷ್ಟು ರಶ್ ಆಗಿ ಬರ್ತೈತಿ, ಓವರ್ಲೋಡ್ ಆಗಿ ಹೋಗ್ತೈತ್ರಿ. ಮತ್ತು ಬಸ್ತವಾಡದಾಗ ನೂರ್ ಜನ ವಿದ್ಯಾರ್ಥಿಗಳದಾರೆ. ಆ ನೂರು ಜನ ವಿದ್ಯಾರ್ಥಿಗಳನ್ನ ಮೂಡಲಗಿ ಬಸ್ ಬಿಟ್ಟು ಹೊಂಟ ಹೋಗ್ತೈತ್ರಿ. ಮತ್ತ ಬ್ಯಾ ಬಸ್ ಡಿಪೋ ಮ್ಯಾನೇಜರ್ಗ ಹಲವಾರು ನಮ್ಮ ಮನವಿ ಕೊಟ್ಟರು ಯಾವುದೇ ರೀತಿಯಿಂದ ಸ್ಪಂದನೆ ಮಾಡಿಲ್ಲ. ನಮ್ಮ ಬಸ್ತವಾಡಕ್ಕೆ ಒಂದು ಬಸ್ ಬೀಳೋ ತನಕ ನಾವು ಈ ಒಂದು ಸ್ಟ್ರೈಕ್ ಅನ್ನ ಹಿಂದಕ್ಕೆ ತಗೊಂಗಿಲ್ಲ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಈಗ ಮೂರು ವರ್ಷ ಆತ್ ನಾವು ಮನವಿ ಕೊಡತ್ತೀವಿ, ಯಾವುದೇ ರೀತಿಯಿಂದ ಸ್ಪಂದನೆ ಮಾಡಿಲ್ಲ ನಮ್ಗೆ. ನಾವು ಆರು ನಲ್ವತ್ತು ಮಾಡತ್ತೇವ್ರಿ. ಆರು ನಲ್ವತ್ತು ಮಾಡ್ರು ಬ್ಯಾ ಡಿಪೋ ಮ್ಯಾನೇಜರ್ ಬಂದಿಲ್ಲ, ಡ್ಯೂಟಿ ಅವರು ಬಂದಿಲ್ಲ, ಯಾರು ಬಂದಿಲ್ಲ ನಮ್ಗೆ. ಈಗ ಸ್ಟ್ರೈಕ್ ಸರಿಯಾಗಿ ಟೈಮಿಗೆ ಯಾರು ಬರಬಾರ್ದು.
ನಿಮ್ಮ ಹೆಸರು?
ನಾವು ಈ ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ಳಬೇಕಂತ ಮಾಡಿದೇವ್ರಿ. ನಮ್ಗೆ ಡಿಪೋ ಮ್ಯಾನೇಜರ್ ಬಂದ ನಮ್ಗೆ ಪರಿಹಾರವನ್ನು ದೊರಕಿಸ್ಕೊಡ್ತಂತ ಅನ್ನೋವರೆಗೂ ನಾವು ಉಪವಾಸ ಸತ್ಯಾಗ್ರಹ ಬಿಡಂಗಿಲ್ಲ ಅಂತ ಈ- ಈ- ಈ ಮೂಲಕ ಹೇಳಕ್ ಇಷ್ಟಪಡ್ತೇವೆ. ನಮಸ್ಕಾರ, ದತ್ತು ಕಾಮ.
ಫೋನು ರಿಸೀವ್.
ಅದಕ್ಕೆ ಅವ್ರು ನೀವು ಹಿಂಗೆ ಸ್ಟ್ರೈಕ್ ಮಾಡಕತ್ತಾರ ಅಂದಾಗ ಏನು ಹೇಳಿದ್ರು ಅವ್ರು ನಿಮ್ಗೆ?
ಅವ್ರು ಸ್ಟ್ರೈಕ್ ಮಾಡಿದಾಗ ಬಸ್ ಇಲ್ಲ ಅಂತ ಹೇಳಿದ್ರು.
ಬಸ್ ಬಿಡ್ತೀವಿ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದ್ರಿ ನೀವು?
ಇಲ್ಲ ಅಂತ ಹೇಳಿದ್ರು.
ನೀವೇನು ಹೇಳಿದ್ರಿ ಅದಕ್ಕೆ?
ನಾವು ಅನ್ನೋವರೆಗೆ ನಾವು ಹೋರಾಟ ಹಿಂದೆ ಪಡೆಯಂಗಿಲ್ಲ ಅಂತ ಹೇಳಿದ್ವಿ.
ಈಗ ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಏನಾರು ನೀವು ಹೇಳಿದ್ರಿ ಈಗ?
ಡಿ ಸಿ ಅವ್ರಿಗೆ ಮಾತಾಡಿದ್ರಿ, ಮಾತಾಡಿ ಒಂದು ವಾರದಾಗ ಕ್ಲಿಯರ್ ಮಾಡ್ತೀನಿ ಅಂದಾರ್ರಿ.
ಹಾ ಹಾ
ಅವ್ರು ಡಿಪೋ ಮ್ಯಾನೇಜರ್ ಬಂದು ಹೇಳುವವರೆಗೆ ನಾವು ಹಿಂದೆ ಬಿಡೋದಿಲ್ಲ ಅಂತ ಹೇಳಿದ್ರು.
ನಿಮ್ಮ ಕ್ಷೇತ್ರದ ಶಾಸಕರಿಗೆ ಗಮನಕ್ಕೆ ಇದನ್ನ ಏನಾರು ತಂದಿದ್ರಿ?
ಶಾಸಕರ ಗಮನಕ್ಕೆ ತಂದಿದಾರ್ರಿ.
ಹಾ
ಶಾಸಕರ ಗಮನಕ್ಕೆ ತಂದ್ರು, ಅವರು ಹೇಳಿದಾರಂತ್ರಿ.
ಹಾ
ಹೇಳ್ರಿ, ಇನ್ನೂವರೆಗೂ ಬಂದಿಲ್ಲ.
ಯಾರು ಇದ್ರ ನಿಮಗೆ?
ಯಾರು ನಿರ್ಲಕ್ಷ್ಯ ಮಾಡತ್ತಾರ.
ಹಾ,
ಮ್ಯಾನೇಜರ್ ಡಿ ಸಿ ಅವ್ರ ತಕರಿ ನಿರ್ಲಕ್ಷ್ಯ ಮಾಡತ್ತಾರ.
ಈ ಪ್ರತಿಭಟನೆ ಹೆಂಗೆ ಮುಂದುವರ್ಸಾರ, ಇಲ್ಲಿಗೆ ಕೈ ಬಿಡಾರ?
ಮುಂದ್ ವರ್ಷ ಬರೋ ತನಕ ನಾವು ಹಿಂದ್ ಪಡೆಯಂಗಿಲ್ಲ.
ನಿಮ್ಮ ಹೆಸರು?
ಸುನಿಲ್ ಕಾಂಬ್ಳೆ.
ಹೇಳ್ರಿ, ಏನು ಸಮಸ್ಯೆ ನಿಮ್ದು?
ಸರ, ಮುಂಜಾನೆ ಆರೂವರೆಗೆ ಬಸ್ ಐತ್ರಿ ಸರ್. ಇದ ಮೂಡ್ಲಿಗಿ ಟು ರಾಯಬಾಗ. ಈ ಬಸ್ ನಮ್ಗ ಟೈಮಿಂಗ್ ಸರಿ ಬರವತ್ರಿ ಸರ್. ಈ ಬಸ್ ಆ ಕಡೆ ಬಸ್ತವಾಡ, ಅಳಗೋಡಿ, ಹಿಂಗ ಹಾರಿಗೇರಿ ಬಿಡತ್ತೇಳಿ ನಾವು ಕೇಳ್ಕೊತೀವಿ. ಮತ್ತ ಬಸ್ತವಾಡ ಹುಡುಗರಿಗೆ, ಸೌಸದಿ ಹುಡುಗರಿಗೆ, ಕನ್ನಡ ಹುಡುಗರಿಗೆ ಯಾರಿಗೂ ಬಸ್ಸಿಂದ ಇದನ್ನ ವ್ಯವಸ್ಥೆ ಸಿಗತ್ರಿ ಸರಿಯಾಗಿ. ಟೈಮ್ ಪ್ರಕಾರ ಬಸ್ಸು ಬರವತ್ರಿ. ಈಗ ನಾವು ಸ್ಟ್ರೈಕ್ ಮಾಡಿದ್ರು ಬಸ್ ಬರೋಲಾಗನ, ಟೈಮಿಂಗ್ ಪ್ರಕಾರ ಬರೋಲಾಗನ, ಎಲ್ಲ ಜನ ಹಚ್ಕೊಂಡ್ ಹೋಗಲಾಗನ. ಎಲ್ಲರಿಗೂ ಡಿಪೋ ಮ್ಯಾನೇಜರ್ ತಿಳಿಸಿ ಎರಡು ಗಂಟೆ ಆತ್ರಿ, ಏನಾದ್ರು ಮ್ಯಾನೇಜರ್ ಬಂದಿಲ್ಲ. ಎಮ್ ಎಲ್ ಎ ಅವ್ರಿಗೆ ತಿಳಿಸಿ ಇನ್ಫಾರ್ಮೇಶನ್ ತಿಳಿಸಿದ್ವು, ಅವರು ಬಂದಿಲ್ಲ. ಎಲ್ಲಾ ಕಡೆ ತಿಳಿಸಿದ್ರು, ಯಾರು ಬಂದಿಲ್ಲ ನಮಗೆ ಇಲ್ಲಿ. ಅವ್ರು ಬರ್ತಕ ನಾವು ಇದನ್ನ ಬಿಡುದಿಲ್ಲ ಅಂತೇಳಿ ಡೈರೆಕ್ಟ್ ಆಗಿ ಇದನ್ನ ಎಮ್ ಡಿ ಸಿ ಅವ್ರಿಗೆ ತಿಳಿಸಿದ್ರು. ಇಲ್ಲಿ ಯಾರು ತಕ ಇದನ್ನ ಮಾಡ್ಲಿ ಅಂತೇಳಿ ಹೇಳ್ತೀವಿ.
ನಿಮ್ಮ ಹೆಸರು?
ಮತ್ತು ಬಸ್ ಒಮ್ಮೊಮ್ಮೆ ಆರು ಗಂಟೆಗೆ ಬರ್ತೈತ್ರಿ, ಒಮ್ಮೆ ಆರೂವರೆಗೆ ಬರ್ತೈತ್ರಿ, ಒಮ್ಮೆ ಏಳು ಗಂಟೆಗೆ ಬರ್ತೈತ್ರಿ. ನಾವು ಆರೂವರೆಯಿಂದ ಜಾಗ ಮನೆಗೆ ಬಿಟ್ರೆ ಒಮ್ಮೆ ಎಂಟಕ್ಕೆ ಬರ್ ಬಸ್ ಬರತ್ರಿ. ಎಂಟಕ್ಕೆ ಬಸ್ ಬತ್ತಂದ್ರೆ ಮನ್ಯಾನವ್ರತ್ತು ಬರ್ತಾರೆ, ದಿವಸ ಇದಾರ ಆಡಕತ್ತಿ ನೀವು ಕಬ್ಬು ಕುಡಿಯಕ್ಕೆ ಹೋಗಂತಾರೆ. ಹಿಂಗಾಗಿ ರೀ ಕಾಲೇಜ್ದಾಗ ಸರ್ ಎಲ್ಲ ಬೈತಾರೆ. ಹಿಂಗಾಗಿ ಬಸ್ ರೀ ಕರೆಕ್ಟ್ ಟೈಮಿಗೆ ಬಿಟ್ರೆ ಇನ್ನೊಂದು ಬಸ್ ಬಿಡಲಿ ಅಂತ ಕೇಳ್ಕೊತೀವಿ.
ನಿಮ್ಮ ಹೆಸರು?
ಗೋಪಾಲ್ ಬೆಟಗೇರಿ.
ಬಸ್ತವಾಡ ಗ್ರಾಮದಿಂದ ಸ್ಕೂಲ್ ಆತು, ಕಾಲೇಜ್ ಆತು, ಒಂದು ನೂರು ಹುಡುಗರು ಹೋಗ್ತಾವ ಮುಂಜಾನೆ ಏಳು ಗಂಟೆದಿಂದ. ಈ ಮುಂಜಾನೆ ಏಳು ಗಂಟೆಗೆ ನಮಗೊಂದು ಸ್ಪೆಷಲ್ ಬಸ್ ಮಾಡ್ಬೇಕಂತ ನಮ್ಮ ಊರದ ಮತ್ತು ಈ ವಿದ್ಯಾರ್ಥಿಗಳ ಮನವಿ. ಯಾಕಂದ್ರೆ ಈಗ ಎರಡು ವರ್ಷ ಆತು ನಾವು ಕೇಳ್ಕೊತೇವೆ ಡಿಪೋ ಮ್ಯಾನೇಜರ್ಗೆ ಮತ್ತು ಈ ಎಲ್ಲ ಅಧಿಕಾರಿಗಳಿಗೆ, ಯಾವುದೂ ಪರ್ಯಾಯ ವ್ಯವಸ್ಥೆನೇ ಮಾಡ್ತಾ ಇಲ್ಲ. ಈ ಮೂಡಲಿಗಿಂದ ಬರ್ತೈತಿ, ಅಲ್ಲಿಂದ ರಶ್ ಆಗೇ ಬರ್ತೈತಿ, ಇಟ್ನಾಳ್, ಕಣದಾಳ್, ಸೊಸದಿ. ಅದಕ್ಕೆ ಈ ನಿಮ್ಮ ಮುಖಾಂತರ ಅವ್ರಿಗೆ ಏನು ಕೇಳ್ಕೊಬೇಕಂದ್ರೆ, ಈಗ ಶಾಸಕರಾತು, ಈಗ ಶಾಸಕರು ಸ್ಪಂದನೆ ಮಾಡ್ಯಾರು ಮತ್ತು ಅವ್ರ ಮ್ಯಾನೇಜರ್ಗೂ ನಾವು ನಿಮ್ಮ ಮುಖಾಂತರ ಏನು ಕೇಳ್ಕೊಬೇಕಂದ್ರೆ, ಈಗ ಎರಡು ದಿವ್ಸನಾಗ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು ನಮಗೆ. ಏನಂದ್ರೆ ಬಸ್ತವಾಡ ವಿದ್ಯಾರ್ಥಿಗಳಿಗಿನ ಸ್ಪೆಷಲ್ ಬಸ್ ಬಿಡ್ಬೇಕು ಏಳು ಗಂಟೆದಿಂದ ಒಂದ, ಮುಂಜಾನೆ ಏಳು ಗಂಟೆಗೆ ಇಲ್ಲಿ ಬಸ್ವಾಡಕ್ಕೆ ಬರ್ಬೇಕು, ಮತ್ತು ಮಧ್ಯಾಹ್ನ ಎರಡು ಗಂಟೆಗೆ ವಾಪಸ್ ಬರಬೇಕು.
ವಾಪಸ್ ಬರ್ಬೇಕು.
ಯಾಕಂದ್ರೆ ಈಗ ಎರಡು ಗಂಟೆದಿಂದ ಇನ್ನ ಯಾವ ಜಮಾನದಾಗ ಯಾವ ಇದೆಲ್ಲ ಇನ್ನ ನಡ್ಕೋತ ಬರ್ತಾರೆ ಹುಡುಗರು ಅಳವಾಡಿಂದ ಬಸ್ವಾಡ ತಕ.
ಈ ಎಲ್ಲೂ ಇಲ್ಲ. ಮತ್ತು ಇವ ಹೆಣ್ಮಕ್ಳು ಅದಾವು, ಸೇಫ್ಟಿ ಇಲ್ಲ. ಯಾಕಂದ್ರೆ ಐವತ್ತು ಗಂಟ್ಲೆ ಹೆಣ್ಮಕ್ಳು ಹಂಗೆ ನಡ್ಕೋತ ಹೋಗುದು, ನಡ್ಕೋತ ಐದಾರು ಕಿಲೋಮೀಟ್ರ್ ನಡ್ಕೋತ ಹೋಗಿ ಬರಬೇಕು. ಅದಕ್ಕೆ ಈ ಮೂಲಕ ಎಲ್ಲರಿಗೂ ಕೇಳ್ಕೊತಾನ, ಈ ಡಿಪೋ ಮ್ಯಾನೇಜರ್ ಆತು, ತಹಸೀಲ್ದಾರ್ ಅವ್ರು ಆತು, ಡಿ ಸಿ ಆತು, ಶಾಸಕರಾತು, ಎಲ್ಲರಿಗೂ ಒಂದು ಈಗ ನಾಳಿನ ನಾಳೆ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿ ಬಸ್ ಬಿಡುವ ವ್ಯವಸ್ಥೆ ಮಾಡ್ಬೇಕಂತೇಳಿ ಕೇಳ್ಕೊತ.
ತಮ್ಮ ಹೆಸರು?
ಜ್ಯೋತಪ್ಪ ಪಾಟೀಲ್.